ಹಾಯ್ ಹಾಯ್, ನಮಸ್ಕಾರ ರೀ ಎಲ್ರಿಗೂ. ಬನ್ನಿ ನನ್ನ ಲೈವ್ಗೆ. ಯಾರ್ಯಾರು ನೋಡಕತ್ತೀರಿ, ಎಲ್ಲಿಂದ ಲೈವ್ ನೋಡಕತ್ತೀರಿ ಅಂತ ಕಮೆಂಟ್ ಮೂಲಕ ಜಾಯಿನ್ ಆಗ್ರಿ ನನ್ನ ಲೈವ್ಗೆ, ಸಪೋರ್ಟ್ ಮಾಡಿ. Thank you ದೊಡ್ಡಪ್ಪ ಬ್ರದರ್. ಟೀ ಕುಡಿದ್ರಿ? ಟೀ ಆಯ್ತಾ ಹೇಳಿ. ನೋಟಿಫಿಕೇಶನ್ ಬಂದಿದ್ದಾನೆ ಹೇಳ್ರಿ. ನೋಟಿಫಿಕೇಶನ್ ಬಂದಿತ್ತಂತ ಹೇಳಿ ಲೈವ್ದು. ನಿಮ್ಮದು ಆಯ್ತಾ? ನಂದು ಆಯ್ತು ನೋಡ್ರಿ. ಆಗೈತ್ರಿ, ಭಾಳಾತ್ರಿ ಆಗಿ. ಹೈಡಲ್ಲಿ ಯಾರ್ತೀರಿ ಜಾಯ್ನ್ ಆಗ್ರಿ, ಲೈವ್ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ. Thank you support ಮೆಸೇಜ್ಗೆ. ಇನ್ನೂ ಎರಡು ಜನ ಇದ್ರಿ, ಕಮೆಂಟ್ ಹಾಕ್ರಿ. ಮತ್ತೆ ಏನು ಸಮಾಚಾರ ಹೇಳ್ರಿ ದೊಡ್ಡಪ್ಪ ಬ್ರೋ. ಏನಾಗ್ತವ ಇದಕ್ಕ? ಬನ್ನಿ ಬನ್ನಿ, ಹೈಡಲ್ಲಿ ಇರೋರು ಬನ್ನಿ, ಲೈವ್ ಜಾಯ್ನ್ ಆಗಿ, ಲೈಕ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಏನು ಮಾಡಾಕತ್ತೀರಿ ಹೇಳ್ರಿ ದೊಡ್ಡಪ್ಪ ಬ್ರೋ, ಏನು ಮಾಡತ್ತೀರಿ? ನಮ್ದು ಕುಕ್ಕರ್ ಯಾಕೋ ಕಾಂಕ ತೆಗಿಯಾಕತೈತಿ ನೋಡ್ರಿ. ಏ ಹಾಯ್ ಭಾಗೇಶನ, ಡಿ ಪಿ ಅಲ್ಲಿ ಹೋದ್ರಿ ನಿಮ್ದ್ರಿ? ಡಿ ಪಿನ ತೋರ್ಸತ್ತಲ್ರಿಪ್ಪ, ನನ್ನ ನೆಟ್ವರ್ಕ್ ಹೋಯ್ತು ಹ್ಯಾಂಗ? ಹಾಯ್ ಹಾಯ್, ಎಲ್ಲಿದ್ದೀರಿ? ಮಾಯ ಆಗ್ಬಿಟ್ಟಿರಿ, ಏನಾಯ್ತು ಹೇಳ್ರಿ. ಚಾದ ಆಯ್ತಾನಿಲ್ರಿ? ಎಷ್ಟಲ್ಲಿ ಹೌದ್ರಿ, ಆರಾಮಿಲ್ಲ. ಹೌದ್ರಿ, ಏನಾಗೈತ್ರಿ? ಹಾಸ್ಪಿಟಲ್ಗೆ ಹೋಗಿದ್ರ ನೀವು? ಚಹಾ ಕುಡಿತಾ ಇದ್ದೀನಿ. ಹ್ಞೂ ಹೇಳ ಮ್ಯಾಮ್.
ಹೌದ್ರಿ, ಚಾ ಕುಡೀರಿ ಕುಡೀರಿ. ನಾ ನೆಗಡಿ ಜೋರು, ನ್ಯಾಗಡಿ ಜೋರು, ನೆಗಡಿ ಬಂದೈತ್ರಿ. ಹಾಸ್ಪಿಟಲ್ಗೆ ಹೋಗಿದ್ರಿ? ಭಾಗ್ಯಶನ ಏನಾಗೈತೇನ್ರಿ ಪ್ರಾಬ್ಲಮ್ ನಿಮ್ಮ ಚಾನಲ್ಗೆ? ನಾನು ಲೈವ್ ಬರೋದು ಬಿಟ್ರಿ ಆಮೇಲೆ ಹೇಳಿನಲ್ರಿ ನಾ. Thank you Gopal bro, thank you. Tea ಆಯ್ತನ್ ಹೇಳ್ರಿ. ಹ್ಞೂ ರೀ, ಹೌದ್ರಿ. ರೆಸ್ಟ್ ಮಾಡಿರಿ ದೊಡ್ಡಪ್ಪ ಬ್ರೋ, ಹಂಗಿದ್ರೆ ರೆಸ್ಟ್ ಮಾಡ್ರಿ ನೀವು. ಗೋಪಾಲ್ ಬ್ರದರ್, ಟೀ ಕುಡಿದ್ರಿ? ಹೌದ್ರಿ, ಯಾಕ್ರಿ, ಹೆಂಗೆ ಏನಾತ್ರಿ? ಏನ ಮಾಡ್ಕೊಂಡ್ರಿ ನೀವು ರೀ problem? Thank you Gopal bro, thank you. Tea ಕುಡಿದ್ರಿ? ಛೇ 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 ಛೇ, ಯಾವ ವಿಡಿಯೋಕ್ರಿ? ಯಾವ ವಿಡಿಯೋಕ್ ಅಂತ ಹೇಳ್ರಿ. ಹ್ಞೂ, ತಗೋ. ಹೋಗಿದ್ದಿ ಮತ್ತೆ ತಿಂದ್ಯಾ? ಆಗಿದೆ. Thank you support ಮೆಸೇಜ್ಗೆ, thank you so much. Thank you support ಮೆಸೇಜ್ಗೆ, thank you so much. ನೋಡಿಲ್ಲ ರೀ, ಬಿಜಿ ಇದ್ದೆ. ಹೌದ್ರಿ, ಮೊನ್ನೆ ಒಂದು ನನ್ನ ವಿಡಿಯೋಕ್ಕೊಂದು ಕಮೆಂಟ್ ಬಂದಿದ್ರಿ ನಿಮ್ದು ರೀ. ಆಗಲೇ ನೋಡಿನ್ರಿ ನಾ ರೀ, ಡಿಲೀಟ್ ಮಾಡಿದ್ರಿ ನೀವು ರೀ. ಡಿಲೀಟ್ ಯಾಕೆ ಮಾಡಿದ್ರು ಅಂತ ಮಾಡಿ ವಿಚಾರ ಮಾಡೀನಿ ಮತ್ತು. ನಾಲ್ಕು ಜನ ಇದ್ದೀರಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಹಿಂಗೆ ಕಳ್ಸ ಕ್ಯಾಮ್ರಾ ಏನಪ್ಪ? ಸ್ವಲ್ಪ ಕ್ಲಿಯರ್.
ಇವಾಗ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ನೋಡೋಣ. ಆದರೆ ಸರಿ ಇಲ್ಲ. ಹಾಂ, ಮತ್ತೊಂದು ಮಾಡಿರಿ, ಮತ್ತೊಂದು ಮಾಡಿರಿ. ವಿಡಿಯೋಸ್ನು ಎಲ್ಲ ಡಿಲೀಟ್ ಆಗಿಬಿಟ್ಟಾವ್ರಿ. ಅವರೇ ಡಿಲೀಟ್ ಮಾಡ್ತಾರ ಅಂತಾರಿ. ಯೂಟ್ಯೂಬರ್ ಹೇಳಿದ ವಿಡಿಯೋದಾಗ, ಯೂಟ್ಯೂಬರ್ ಹೇಳಿದ ವಿಡಿಯೋದಾಗ ಲೈವ್ ಬಂದೀನಿ, ಮೆಸೇಜ್ ಶೋ ಆಗಲಿಲ್ಲ ನನಗೆ. ಯಾವಾಗ ಲೈವ್ ಬಂದಿದ್ರಿ? ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸೈಡಲ್ಲಿ ಐದು ಜನ ಇದ್ದೀರಿ, ಲೈವ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾವಾಗ ಬಂದಿರಿ ಹೇಳ್ರಿ ಲೈವ್ ರೀ. ಚಲ್ ಬೇಡ ತಳವತ್ತ ಹೇಳ ಕುಡಿಯತ್ತ. ನಿನ್ನೆ ಮೊನ್ನೆ ಹೌದ್ರಿ. ನಂಗೆ ಅನ್ಸಿತ್ರಿ ಬಿಜಿ ಇರಬೇಕು, ಅದಕ್ಕೆ ಬಂದಿಲ್ಲ ಅನ್ಸಿತ್ರಿ. ಬಿಡ ಬಿಡ ಬಿಡ. ಯಾರು ಲೈವ್ ರೀ? ನನ್ನ ಲೈವ್ ರೀ? ಏನು ನೀವು ಬಂದಿದ್ರಿ ಲೈವ್ ರೀ? ಯವ್ವಾ ದೇವಾ, ಕನ್ಫ್ಯೂಸ್ ಕನ್ಫ್ಯೂಸ್ ಕನ್ಫ್ಯೂಸ್. ಬಿಡವತ್ತ ಬೀಳ್ತೈತೆ ಮೊಬೈಲ ಯವ್ವ. ಕಮೆಂಟ್ ಹಾಕ್ರಿ ಫ್ರೆಂಡ್ಸ್ ಸೈಡಲ್ಲಿ ಯಾರಿದ್ದೀರಿ. ಹ್ಞೂ ರೀ, ನಿಮ್ದ ಲೈವ್ ಮತ್ತ್ಯಾರ್ದು? ಹಾಂ ಹಾಂ, ಹೌದ್ರಿ. ನಾ ಏನು ಭಾಗೇಶನ ಯಾಕೆ ನನ್ನ ಲೈವ್ ಬರೋದು ಬೇಜಾರಾಯ್ತು ಆಮೇಲೆ ಮೊದಲೇ ಮೊನ್ನೆ ಅನ್ನಕತ್ತೀರಲ್ರಿ, ಬೇಜಾರು ಆಗತ್ತದೆ. ಅವ್ವಾ, ಮೊಬೈಲ್ ಬೀಳ್ತೈತೆ ಅವ್ವಾ.
ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸೈಡಲ್ಲಿ ಸಿಕ್ಸ್ ಮೆಂಬರ್ಸ್ ಇದ್ರಿ, ಜಾಯಿನ್ ಆಗ್ರಿ. ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಮೊಬೈಲ್ ಬಿಡಿದ ಜನ ನಿಲ್ಲ, ದೇವ್ರು ಸಿಕ್ಕೊಂಡೈತೆ ನೋಡು. ಸರಿ, ಈ ತಗೋ ತಗೋ, ಇದು ಏನು ಮಾಡ್ತೀನಿ ಮಾಡ್ಕೊ ತಗೋ. ಹ್ಮ್ ಬೇಜಾರಾಗೈತಿ ನನ್ನ ಲೈವ್, ಅದಕ್ಕೆ ಬಂದಿಲ್ಲ ಅನ್ಸಿತ್ರಿ ನಂಗ್ರಿ. ಹದಿನೈದು ಜನ ಇದ್ರಿ, ಜಾಯಿನ್ ಆಗ್ರಿ, ಲೈಕ್ ಕೊಟ್ಟು ಕಮೆಂಟ್ ಹಾಕ್ರಿ. ಎಲ್ಲಿಂದ ಲೈವ್ ನೋಡಕತ್ತೀರ ಅಂತ ಹೇಳ್ರಿಪ್ಪ. ಬನ್ನಿ, ಹೊಸಬ್ರು ಯಾರಾದ್ರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿನ್ನೆ ಲೈವ್ ಮಾಡಿಲ್ರಿ ನಾನು, ನಂಗೆ ಅನ್ಸಿತ್ರಿ ಬೇಜಾರಾಗಿರ್ಬೇಕು ನನ್ನ ಲೈವ್ದಾಗ ಬರೋದು, ಬಹುಶಃ ಬ್ಯಾಸರ ಬಂದಿರ್ಬೇಕು, ಅದಕ್ಕೆ ನಾನು ಏನು ಕೇಳಿಲ್ರಿ. ಮೊದ್ಲು ಬರ್ತಿದ್ರಲ್ರಿ ಅವರು, ಯಾರು ಬರ್ತಾ ಇಲ್ರಿ ಈಗ ಲೈವ್ ರೀ, ಅದಕ್ಕೆ ರೀ. ನೀವು ಹಂಗ ಮಾಡಿರೋ ಎಂಬಲ್ಲ ಅನ್ಸ್ತು. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಯಾರಿದ್ದೀರಿ, ಎಲ್ಲಿಂದ ಲೈವ್ ನೋಡತ್ತೀರಿ ಹೇಳ್ರಿ, ಕಮೆಂಟ್ ಹಾಕ್ರಿ. ಯಾರ ಲೈವ್ಗೂ ಹೋಗಿಲ್ಲ ರೀ? ನಾ ಹೋಗಿಲ್ರಿಪ್ಪ. ಹೌದ್ರಿ, ಓಕೆ ಓಕೆ. ಅದು ಲೈವ್ ಮಾಡಿರಲ್ರಿ, ಅದ ನಿಮಗೆ ಪ್ರಾಬ್ಲಮ್ ಆಗಿರ್ಬೇಕ್ರಿ. ಒಂದು ಲೈವ್ ಇತ್ತಲ್ರಿ ಒಂದ್ಸಲ ಫಸ್ಟ್ ಬಂದಿರಲ್ರಿ ನೀವು, ಅದ ಲೈವ್ ಏನ್ರಿ ಪ್ರಾಬ್ಲಮ್ ಆಗೈತ್ರಿ ನಿಮ್ದ್ರಿ. ಕಮೆಂಟ್ ಹಾಕ್ರಿ, ಐಡಲ್ ಇರೋರು ಲೈಕ್ ಕೊಟ್ಟು ಕಮೆಂಟ್ ಹಾಕ್ರಿಪ್ಪ. ಹೊಸಬ್ರು ಯಾರಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲಿಂದ ಲೈವ್ ನೋಡಕತ್ತೀರಿ ಅಂತ ಹೇಳಿ. ನಿಮ್ದು ಡಿಪಿನ ತೋರ್ಸತ್ತಲ್ರಿ ಭಾಗೇಶನ, ಕಮೆಂಟ್ ಶೋ ಆಗತ್ತವಲ್ರಿ ಪುಣ್ಯ. ಹೊಸ ಚಾನಲ್ ತೆಗೆದ್ ಬಿಡ್ರಿ ನೀವ್ರಿ, ಹೋಗ್ಲಿ ಬಿಡ್ರಿ ನೋಡೋಣ ಮತ್ತ. ಹ್ಮ್ ಹೊಸ ಚಾನಲ್ ತೆಗಿರಿ. ನಂಗೂ ತೋರಿಸ್ತಾ ಇಲ್ಲ ರೀ. ಹೌದ್ರಿ. ಹ್ಮ್ ಹ್ಮ್ ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಹೈಲಲ್ಲಿರೋರು ಲೈಕ್ ಒಂದು ಲೈಕ್ ಕೊಡಿ. ಮತ್ರಿ ಏನ್ ಸಮಾಚಾರ ಹೇಳ್ರಿ ಭಾಗೇಶನ. ನಾ ಹಂಗ ತಿಳ್ಕೊಂಡ್ ಬಿಟ್ರಿ, ನಾ ಲೈವ್ ಬರೋದ್ ಬಿಟ್ರಿ ಆಮೇಲೆ ಅಂತ. ಮೊನ್ನೆ ಒಂದು ಕಮೆಂಟ್ ಮಾಡಿರಲ್ರಿ, ಅದು ಈಗ ಸಿಂಬಲ್ ಹಾಕ್ಯಾರ ನೋಡ್ರಿ, ಈ ಸಿಂಬಲ್ದು ಒಂದು ಕಮೆಂಟ್ ಹಾಕಿದ್ರಿ ವಿಡಿಯೋಕ್ರಿ, ಬಟ್ ಅದು ಶೋ ಆಗ್ಲಿಲ್ಲ, ಡಿಲೀಟ್ ಆಗಿ ಯೂಟ್ಯೂಬ್ ಯಾರು ಡಿಲೀಟ್ ಮಾಡಿದ್ರು ಅಥವಾ ನೀವು ಡಿಲೀಟ್ ಮಾಡಿದ್ರು ಗೊತ್ತಿಲ್ರಿ. ನಿನ್ನೆ ಯೂಟ್ಯೂಬ್ ಓಪನ್ ಆಗ್ತಾ ಇಲ್ಲ, ಕಪ್ಪು ಸ್ಟುಡಿಯೋ ಕೂಡ ಓಪನ್ ಆಗ. ಹೌದ್ರಿ, ಹೊಸ ನೀವು ಚಾನಲ್ ಓಪನ್ ಮಾಡಿಬಿಡ್ರಿ, ಟೆನ್ಷನ್ ಬೇಡ ಸುಮ್ಮನೆ. ಹೌದ್ರಿ, ಏನಾದರೂ ಚಾನಲ್ದಲ್ಲಿ ಪ್ರಾಬ್ಲಮ್ ಇರ್ಬೋದ್ರಿ ಅದಕ್ಕೆ ರೀ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಯಾರು ಜನ ಇದ್ರಿ, ಇನ್ನೂ ಐದು ಜನ ಯಾರ್ದ್ರಿ ಕಮೆಂಟ್ ಹಾಕ್ರಿ. ಲೈವ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕ್ರಿ.
ಯಾಕ್ರಿ ಯಾರು ಕಮೆಂಟ್ ಹಾಕ್ಬಾರಿ, ಏನಾತು ಹೇಳ್ರಿ. ಹಾಕ್ಬೇಡ ಬ್ಯಾಗ್. ಸರಿ, ನನ್ನ ಇನ್ಸ್ಟಾಗ್ರಾಮ್ ಕಪ್ಲಾ ಶರಣಿ ಉಕ್ಕರ ಮಾಡ್ಕೊಂಡಿನಿ ರೀ. ಹೌದ್ರಿ, thank you ನಾನಿ ಬ್ರೋ ಲೈಕ್ ಕೊಟ್ಟಿದ್ದಕ್ಕೆ. ಟೀ ಆಯ್ತನ್ ಹೇಳ್ರಿ. ತೆಗೆ ಕೆಟ್ಟಾರ. ಹೌದ್ರಿ, ಓಕೆಪ್ಪ, ಏನ್ ಮಾಡ್ತೀರಿ ನೋಡ್ರಿ ನಿಮ್ದು. ನೋ you ನಂದು ಆಯ್ತು ನೋಡ್ರಿ. ಕಪ್ಲೋ ಏನ್ ಡಿಲೀಟ್ ಮಾಡಿದ್ರಿ ನಾನಿ ಬ್ರೋ? ಏನ್ ಡಿಲೀಟ್ ಮಾಡಿದ್ರಿ? ಮೆಸೇಜ್ ನೋಡ್ಲಿಲ್ಲಲ್ರಿ ನಾ. ಆರಾಮ್ ಇಲ್ಲ ರೀ, ಆಗ್ತಾ ಇಲ್ಲ ರೀ. ಆರಾಮ್ ಆಗ್ವತ್ರಿ ಇನ್ನೂ ರೀ. ಎಷ್ಟು ದಿನ ಆತ್ರಿಪ್ಪ? ಒಂದ್ ತಿಂಗಳ ಆತ ಆಮಲ್ರಿ. ಆರಾಮ್ ತಪ್ಪ್ರಿ ನಿಮ್ಗೆ. ಎಲ್ಲಾರ್ಗಿ ಹಂಗ ಆಗದ್ ಬಿಡ್ರಿಪ್ಪ. ಏನು ಸ್ಪೆಷಲ್ ಅದೇನಾ? ಹ್ಮ್ ಸ್ಪೆಷಲ್ ಅದೇನಿಲ್ರಿ, ನಿನ್ನೆ ಇತ್ರಿ. ಇವತ್ತ ಇವತ್ತೇನಿಲ್ಲ, ನಿನ್ನೆ ಇತ್ತು. ಚಳಿ ಹೌದ್ರಿ, ಚಳಿ ಜಾಸ್ತಿ ಆಗೈತ್ರಿ, ಅದರಿಂದಾಗಿ ಆರಾಮ್ ತಪ್ಪದೈತ್ರಿ ಎಲ್ಲಾರ್ದು. ನಾನಿ ಬ್ರೋ, ನಿಮ್ದು ಅದ ಸ್ಪೆಷಲ್ ಏನ್ರಿ? ನಮ್ದು ನಿನ್ನೆ ಆಗಿತ್ರಿ.
ಡೈಲಿ ಅದೇ ತಿನ್ನು. ಹ್ಮ್ ಡೈಲಿ ಅದೇ ತಿನ್ನು, ಬರ್ಬಾರ್ದೆಲ್ಲ ಏನಾರು ಬರ್ಲಿ ಲಗೇಜ್ ಹೋಗಕ್ಕೆ. ಹೌದಿಲ್ರಿ? ಕರೆಕ್ಟ್ ಐತಲ್ರಿ? ಮತ್ತೆ ಚಿಕ್ಕೋಡಿ ಏನ್ ಸಮಾಚಾರ ಹೇಳ್ಬೇಕ್ರಿ ಭಾಗ್ಯಶನ. ನೀವೇನ್ ನಮ್ ಲೈವ್ ಬರೋದ್ ಬಿಟ್ರಿ ಅನ್ಸಿತ್ರಿ ನಮ್ಗೆ. ಏ ಜನ ಇಲ್ಲಿ ಬಾಜಿ ಮಾಡಪ್ಪ, ಇಲ್ಲಿ ಬಾಜಿ ಮಾಡು. ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸೈಡಲ್ಲಿ ಐದು ಜನ ಇದ್ರಿ ಲೈವ್, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಏ ನೀ ಸರಿ, ನೀ ಬರ್ಬೇಡ ಹತ್ರ. Okay, on busy. Okay okay, thank you Nagendra. ನಾಷ್ಟಾ ಚಾ ಮಾಡಿಸ್ತಿರ್ರಿ ಇಲ್ಲೋ ರೇ ಇದೆ ಹೇಳ್ತೀರಾ? ಮಾಡ್ಸನ್ ಬರ್ರಿ, ಊಟಕ್ಕೆ ಮಾಡ್ಸನ್ ಬರ್ರಿ. ಇದು ಮೊದಲ್ರಿ, ನೀವು ಚಾನೆಲ್ ಬೇರೆ ಓಪನ್ ಮಾಡ್ರಿ. ಡಿ ಪಿನ ತೋರ್ಸತ್ ನೋಡ್ರಿ. ತಪ್ಲ. ಜರಾಯ ಜರಾಯ, ನಮಸ್ತೆ ಕನ್ನಡದವರಿಗೆ. ನಮಸ್ತೆ ರೀ, ನಮಸ್ತೆ. ಎಲ್ಲಿಂದ ಹೇಳ್ರಿ ಜರಾಯ ಅವರೇ? ನಿಂಗ ನೋಡಿದ್ರ ನಗು ಬರ್ತಾ ಇದೆ ಪೂಜಾ. ಯಾಕ್ರಿ ನಗು ಯಾಕೆ ಹೇಳ್ರಿ? ಏನಾರ ಮಿಸ್ಟೇಕ್ ಐತೆ ಮತ್ತೆ? ನಗು ಯಾಕ? ಚಾಮರಾಜನಗರ ಹ? ನಗ ಹೌದ್ರಿ. ಓಕೆ ಓಕೆ, thank you ರೀ ನಮ್ಮ ಲೈವ್ಗೆ ಬಂದಿದ್ದಕ್ಕೆ. ಟೀ ಆಯ್ತನ್ ಹೇಳ್ರಿ ನಿಮ್ದ್ರಿ ಜರಾಯ್ ಅವರೇ. ನಗು ಯಾಕೆ ಹೇಳ್ರಿಪ್ಪ, ಏನಾತ್ರಿ? ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸೈಡಲ್ಲಿ ಇರ್ಬೇಡಿ, ಬಂದು ಸಪೋರ್ಟ್ ಮಾಡಿ ನನ್ನ ಲೈವ್ಗೆ. ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಂ ಏನು ಹಾಂ ಏನು ಟೀ ಕುಡಿದ್ರನ್ ಕೇಳ್ರಿಪ್ಪ. ಮ ಮೊದ್ಲು ಲೈಕ್ ಬಂದಾಗ ಹೋಗ್ರಿಪ್ಪ ನನ್ನ ಲೈವ್ಗೆ ಬರಬೇಡಿ ಅಂತ ಹೇಳ್ತಿದ್ರಿ.
ಓ, ಹಂಗಂತೀರಿ. ಒಂಥರ ಗಜ್ನಿ ನೆನಪು ಹಾರ್ತಿತ್ತು ತಗೋರಿ. ಬಟ್ ಎಲ್ಲ ಓಕೆ. ನಗು ಯಾಕೆ ನೋ ಟೀ? ಹೌದ್ರಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಜನಯವರೇ. ವಿಡಿಯೋಸ್ ನೋಡಿ, ಫ್ರೀ ಇದ್ದಾಗ ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಡಾಟಾ ಹಾಕಿ ಹಾಕುನಂದ್ರ ಬಿ ಬ್ಯಾಡ ಅಂತೀರಲ್ರಿ. ನಮ್ದು ಇನ್ನೊಂದು ಚಾನಲ್ ಬಿ ಹೋಯ್ತ್ರಿ, ನಾವೇ ಕಳ್ಸ್ಬಿಟ್ಟು ರೀ. ಹ್ಮ್ ಬನ್ನಿ ಬನ್ನಿ, ಐಡಿಲಿರೋರು ಬನ್ನಿ, ಕಮೆಂಟ್ ಹಾಕಿ. ಕನ್ನಡ ಕೇಳಲು ಬಲು ಚೆನ್ನ. ಎಲ್ಲಿ ಎಲ್ಲಿ ಎಲ್ಲಿರಿ? ಇವಾಗ ಒಂದು ತರ ಮಾಡ್ತಿದ್ರಿಪ್ಪ, ಇವಾಗ ಒಂದು ತರ ಮಾಡ್ತಿದ್ರಿಪ್ಪ. ಏನ್ ಮಾಡೀನ್ರಿಪ್ಪ ಹೇಳ್ರಿ, ಏನ್ ಮಾಡೀನ್ರಿ? ಏನ್ ನಮ್ ಕಡೆಯಿಂದ ಏನಾದ್ರು ತಪ್ಪದ ಆಯ್ತಂದ್ರೆ ಹೇಳ್ರಿ ಬ, ತಿದ್ಕೊಂಡ್ರಿ. ಇವಾಗ ಒಂದ್ ತರ ಅಂದ್ರೆ ಏನ್ ಮಾಡಿದೇವೆ ಹೇಳ್ರಿಪ್ಪ.
Papa. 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 Papa.